ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ತರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಲಿತ ಸಮುದಾಯದ ಸಚಿವರು ಮಹತ್ವದ ಸಭೆ ನಡೆಸ್ತಾ ಇದ್ದಾರೆ. ದಲಿತ ಸಮುದಾಯದ ಸಚಿವರು ಇವತ್ತು ಮಹತ್ವದ ಸಭೆ ಹಮ್ಮಿಕೊಂಡಿದ್ದಾರೆ. ಇವತ್ತು ಸಂಜೆ ಸಭೆ ಕರೆದಿದ್ದಾರೆ ಸಚಿವರು. ದಲಿತ ಸಮುದಾಯದ ಸಚಿವರು ಇಂದು ಸಾಯಂಕಾಲ ಸಭೆ ಕರೆದಿದ್ದಾರೆ. ಗೃಹ ಸಚಿವ ಡಾಕ್ಟರ್ g parameshwar ಅವರ ಸರ್ಕಾರಿ ನಿವಾಸದಲ್ಲಿ ಸಭೆ ಕರೆಯಲಾಗಿದೆ. ನಿವಾಸದಲ್ಲಿ ಮೀಟಿಂಗ್ ಹಮ್ಮಿಕೊಳ್ಳಲಾಗ್ತಾ ಇದೆ. ಈ ಮೀಟಿಂಗಲ್ಲಿ H C Mahadevappa, Satish Jarkiholi, K H Muniyappa ಸೇರಿ ಹಲವಾರು ನಾಯಕರು ಭಾಗಿಯಾಗಲಿದ್ದಾರೆ. ಇನ್ನು ಒಳ ಮೀಸಲಾತಿ ಕುರಿತಂತೆ ಚರ್ಚೆ ನಡೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದರ ಒಂದು ಇದರ ಆಚೆಗೂ ಕೂಡ ಮತ್ತೊಂದು ಚರ್ಚೆ ಕೂಡ ಇಲ್ಲಿ ನಡೀತಾ ಇದೆ. ಮೇಲ್ನೋಟಕ್ಕೆ ಇದು ಒಳ ಮೀಸಲಾತಿ ಸಭೆ ಅಂತ ಅನಿಸ್ತಾ ಇರೋದ್ರು ಇದ್ರೂ ಕೂಡ ಒಳಗಡೆ ನಡೆಯುವಂಥದ್ದು ಬೇರೆನೇ ಚರ್ಚೆ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದೆ. ಹೀಗಾಗಿ ದಲಿತ ಸಚಿವರ ಒಂದು ಸಭೆ ಏನು ನಡೀತಾ ಇದೆ ಇವತ್ತು, ಇದು ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಯಾಕಂದ್ರೆ ಇದೇ ಒಂದು ಸಭೆಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ಸಭೆಗಳು ಏನು ನಡೀತಾ ಇತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಕೂಡ ತೀವ್ರ ಆಕ್ರೋಶ ಹೊರಹಾಕ್ತಾ ಇದ್ರು. ಸಿಎಂ ಕುರ್ಚಿಗೆ ನಡೀತಾ ಇದ್ದಂತಹ ಒಂದು ಸ್ಪರ್ಧೆ ಏನಿತ್ತು, ಆ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ಒಂದು ಸಭೆಗಳು ನಡೀತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಖುದ್ದು ಹೈಕಮಾಂಡ್ ಆಕ್ರೋಶ ಹೊರಹಾಕಿತ್ತು, ಈ ರೀತಿ ಸಭೆಗಳನ್ನ ಕರೆಯದಂತೆ ಹೇಳಿತ್ತು. ಆದರೆ ಈಗ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಸಭೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಇದು ಒಳ ಮೀಸಲಾತಿಗಾಗಿ ನಡೀತಾ ಇರುವಂತಹ ಸಭೆ ಅಂತ ಹೇಳ್ತಾ ಇದ್ರೂ ಕೂಡ ಒಳಗಡೆ ಆಗುವಂತಹ ಚರ್ಚೆಗಳು ಬೇರೆಯದ್ದೇ ಅಂತ ಮತ್ತೊಂದು ಆಯಾಮದಲ್ಲೂ ಕೂಡ ಈ ಬಗ್ಗೆ ಚರ್ಚೆಗಳು ಆರಂಭವಾಗಿದೆ.